ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೀರೆಕಾಯಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹೀರೆಕಾಯಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟಪ್ಪ ಬೇಕಷ್ಟಪ್ಪ ನೋಡಿ. ಇದು ಬೆಂದರೆ ಸ್ವಲ್ಪ ಸಣ್ಣ ಆಗುತ್ತೆ. ಹೀರೆಕಾಯಿ ಕಟ್ ಮಾಡಿ ರೆಡಿಯಾಗಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಬೇಳೆ ಒಂದು ಕಾಫಿ ಲೋಟದಲ್ಲಿ ಒಂದು ಲೋಟ ಬೇಳೆ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಇದರೊಳಗಡೆ ಹಾಕ್ಕೊಳ್ತೀನಿ. ಈಗ ಗ್ಯಾಸ್ ಆನ್ ಮಾಡಿ ಬೇಯಕ್ಕಿಡೋಣ. ಈಗ ರುಬ್ಬೋದಕ್ಕೆ ನಾನು ಒಂದು ಸ್ವಲ್ಪ ಕಾಯಿ ಹಾಕ್ಕೊಳ್ತೀನಿ ನೋಡಿ. ಅರ್ಧ ಭಾಗದಲ್ಲಿ ಅರ್ಧ ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ನಾನು ಒನ್ ಟೈಮಿಂಗ್ ಮಾಡ್ತಾ ಇರೋದು ಇದು. ಒಂದು 3 ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಆದಮೇಲೆ ಖಾರ ಪುಡಿ ನಿಮಗೆ ಎಷ್ಟು ಖಾರ ಬೇಕು ನೋಡಿ ಹಾಕೊಳ್ಳಿ. ನಾನು 2.5 ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು. ನೀರು ಹಾಕ್ಕೊಂಡು ರುಬ್ಕೊಬರೋಣ ಇದನ್ನು. ನಾನು ಹೀರೆಕಾಯಿ ಬೇಳೆ ಬೇಯಿಸಿರೋದು ಹಾಕಿದ್ದೀನಲ್ಲ, ಈಗ ಇದಕ್ಕೇನೆ ಖಾರ ರುಬ್ಬಿರೋದು ಉಯ್ಯೋಣ. ನೋಡಿ, ಖಾರ ರುಬ್ಬಿರೋದು ಉಯ್ತಾ ಇದ್ದೀನಿ. ಸ್ವಲ್ಪ ನೀರು ನಿಮಗೆ ಎಷ್ಟು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ನೋಡಿ ಹಾಕೊಳ್ಳಿ. ಹೀರೆಕಾಯಿ ಸ್ವಲ್ಪ ನೀರು ಬಿಡೋದ್ರಿಂದ ಸ್ವಲ್ಪ ನೋಡಿ ಹಾಕೊಳ್ಳಿ ನೀರ. ಇಷ್ಟು ಸಾಕು. ನೋಡಿ ನೋಡಿ ಎಷ್ಟು ಗಟ್ಟಿ ಇದೆ. ನಾನು ಮಾಮೂಲಿ ಮಾಡೋ ತೆಳುಗಿಂತಲೂ ಸ್ವಲ್ಪ ಗಟ್ಟಿ ಇದೆ. ಯಾಕೆಂದರೆ ಹೀರೆಕಾಯಿ ನೀರು ಬಿಡ್ಕೊಳ್ಳೋದ್ರಿಂದ ಇಷ್ಟು ಸಾಕು. ಒಗ್ಗರಣೆ ಹಾಕೊಳ್ಳೋಣ ಇದಕ್ಕೆ. ಎಣ್ಣೆ 1 ಸ್ಪೂನು, ಸಾಸಿವೆ, ಬೆಳ್ಳುಳ್ಳಿ ಗೊತ್ತಿದೆಯಲ್ಲ ಎಲ್ಲರಿಗೂ ಒಗ್ಗರಣೆದು. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ಬೇಳೆ ಯೂಸ್ ಮಾಡೋದ್ರಿಂದ. ಕರ್ಬೇವಿನ ಸೊಪ್ಪು ಸ್ವಲ್ಪ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಂದರೆ ಒಂದು ಅರ್ಧ ಟೀ ಸ್ಪೂನು ಇಲ್ಲ ಅಷ್ಟು ಜೀರಿಗೆ ಹಾಕ್ಕೊಂಡು ಸಾಂಬಾರು ಉಯ್ತಾ ಇದ್ದೀನಿ ಈಗ ನೋಡಿ. ಇಷ್ಟೇ ಸಾಂಬಾರು. ಹೀರೆಕಾಯಿ ಬೇಳೆ ಸಾರು. ಬೇಕಾದವರು ಇದಕ್ಕೆ ಆಲೂಗೆಡ್ಡೆ ಏನಾದ್ರು ಹಾಕ್ಕೊಳ್ಳಿ. ಅಂದರೆ ಇದು ಒಂದು ಸಾರು ಬರೀ ಇದನ್ನೇ ಹೀರೆಕಾಯಿ ಹಾಕಿ ಮಾಡಿದರೆ ತುಂಬ ಟೇಸ್ಟ್ ಆಗಿರುತ್ತೆ. ಎರಡು ಉಪ್ಪು, ಈಗ ಉಪ್ಪು ಹಾಕೊಳ್ಳೋಣ. ಈಗ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ಆದಷ್ಟು ಅರಳುಪ್ಪು ಯೂಸ್ ಮಾಡೋದು ನೋಡಿ, ಸ್ವೀಟ್ ಸ್ವಲ್ಪ ಕಡಿಮೆ ಮಾಡಿ. ಇಷ್ಟು ಸಾಕು. ಅನ್ನದ ಜೊತೆ, ಮುದ್ದೆ ಜೊತೆ ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಹೀರೆಕಾಯಿ ಬೇಳೆ ಸಾಂಬಾರು ರೆಡಿ. ನೋಡಿ, ಈ ಥರ ಇರಬೇಕು ಗಟ್ಟಿಗೆ. ಹೀರೆಕಾಯಿ ಸಾಂಬಾರು ಈ ಥರ ಗಟ್ಟಿಗಿಲ್ಲ ಅಂದರೆ ಚೆನ್ನಾಗಲ್ಲ. ನೋಡಿ, ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿ. ನೋಡಿ, ಮುದ್ದೆ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿದೆ. ಮಾಡಿ ನೋಡಿ. Thank you friends.